So ಅಪ್ಪುಗೆ ಸ್ಕೂಲಿಗೆ ರೆಡಿ ಮಾಡಬೇಕು. ಅವನ್ನ ಸ್ಕೂಲಿಗೆ ಕಳಿಸಿದ್ರೆ ಅಟ್ಲೀಸ್ಟ್ ನನಗೆ ಮನೆಯಲ್ಲಿ ಇರೋ ಕೆಲಸಗಳನ್ನ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕಾಗತ್ತೆ. ನೋಡ್ಬೋದು, ನಿನ್ನೆ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ಗೆ ಹೇಳಿದ್ವಿ ಅಲ್ವ, ಅವರೆಲ್ಲನೂ ತೊಗೊಂಡು ಬಂದು ಇಲ್ಲಿ ಕಾಟ್ ಮೇಲೇ ಡಂಪ್ ಮಾಡಿಬಿಟ್ಟಿದ್ದಾರೆ ಬಟ್ಟೆಗಳನ್ನೆಲ್ಲ. ಸೊ ಇವತ್ತು ಅದನ್ನೆಲ್ಲ ನೀಟಾಗಿ ಆರ್ಗನೈಸ್ ಮಾಡ್ಕೋಬೇಕು. ಅಪ್ಪ, ನಂಗೆ ನಿಜವಾಗ್ಲೂ ಸಾಕು ಸಾಕಾಗ್ತಾಯಿದೆ. ಬೆಳಗ್ಗೆಯಿಂದ ಸ್ಟಾರ್ಟ್ ಆಗಿರೋದು ಅಂದರೆ ಫೈವ್ ತರ್ಟಿಯಿಂದ ಕೆಲಸ ಮಾಡೋದಕ್ಕೆ ಶುರು ಮಾಡಿದೆ, ಬಟ್ ಇವಾಗ ಮುಗೀತು. ಕೆಲಸ ಮಾಡ್ತಾ ಮಾಡ್ತಾ ಅಪ್ಪುಗೆ ಹಾಗೆ ತಿಂಡಿ ಮಾಡಿಬಿಟ್ಟು ಅವನು ಕೂಡ ಸ್ಕೂಲಿಗೆ ರೆಡಿ ಮಾಡ್ಕೊಂಡ್ಬಿಟ್ಟೆ. ಇವಾಗ ಅವ್ನು ಹೋದ್ಮೇಲೆ ಸ್ಕೂಲ್ಗೆ, ಆಮೇಲೆ ನಾನು ಮನೆಗೆ ಬಂದು ಬಟ್ಟೆಗಳನ್ನೆಲ್ಲ ಜೋಡಿಸ್ಕೊಂಬಿಡೋಣ ಫಸ್ಟು ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ಕೂಡ ಒಂದಷ್ಟು ಜೋಡಿಸ್ದೆ, ಬಟ್ ಆಗಲಿಲ್ಲ, ಯಾಕೋ ತುಂಬ ಕಾಲು ನೋಯ್ತಾಯಿತ್ತು. ಹಾಗಾಗಿ ಬಿಡು ನಾಳೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಹಾಗೆ ಬಿಟ್ಕೊಂಡ್ಬಿಟ್ಟೆ. ಇವತ್ತು ಅಟ್ ಎನಿ ಕಾಸ್ಟ್ ಇದನ್ನೆಲ್ಲ ಕ್ಲಿಯರ್ ಮಾಡಬೇಕು, because ನಾಳೆ ಪೇಂಟಿಂಗ್ ಅವ್ರಿಗೆ ಹೇಳಬೇಕು. ಅಂದರೆ ಇನ್ನೂ ಒಂದು ಕೋಟ್ ಪೇಂಟಿಂಗ್ ಬಾಕಿ ಇದೆ, ವಿಂಡೋಸ್ಗಾಗಿರ್ಬೋದು, ವಾಲ್ಗಾಗಿರ್ಬೋದು, ಆಮೇಲೆ ಸ್ಟೆಪ್ಸ್ ಹತ್ರ ಎಲ್ಲನೂ ಕೂಡ ಈ ಪೇಂಟು ಡ್ರಾಪ್ಸ್ ಆಗಿರುತ್ತಲ್ಲ, ಅದನ್ನೆಲ್ಲ ಅವರು ಕ್ಲೀನ್ ಮಾಡಿಲ್ಲ, ಅದೆಲ್ಲನೂ ಕೂಡ ಬಾಕಿ ಇದೆ. ಅದನ್ನು ಕೂಡ ಹೇಳಬೇಕು ಕ್ಲೀನ್ ಮಾಡ್ಕೊಳ್ಳೋಕ್ಕೆ. ಇನ್ನೂ ಸುಮಾರಷ್ಟು ಕೆಲಸ ಇದೆ. ಇನ್ನೂ ಬಟ್ಟೆ ಒಣ್ಗಾಕೊಳ್ಳೋಕ್ಕೆ ಕಂಬಿ ಕೂಡ ಹಾಕಿಲ್ಲ ಮೇಲ್ಗಡೆ ಬಂದು. ಕಂಬಿ ಅಂದರೆ ಅದೇನು ಹ್ಯಾಂಗರ್ ಹಾಕ್ತಾರಲ್ಲ ಅದು. ಅಪ್ಪ, ಇನ್ನೂ ಇಲ್ಲೇ ಇದ್ಕೊಂಡು ಎಲ್ಲ ಕೆಲಸ ಮಾಡಬೇಕು ಅಂತ ಅಂದಾಗ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ನಿನ್ನೆ ಒಂದು ಸ್ವಲ್ಪ ಇಂಟೀರಿಯರ್ ಕೆಲಸ ಎಲ್ಲ ಇತ್ತು ಅಂತ ಅವರು ಕೂಡ ಬಂದಿದ್ದರು ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ. ಇನ್ನೂ ಕೂಡ ಇದೆ. ಕೆಲವೊಂದಷ್ಟು ಏನು ಗೊತ್ತಾ, ಇಂಟೀರಿಯರ್ ಕೆಲಸಗಳೆಲ್ಲ ನಾವು ಮನೆಗೆ ಬಂದಮೇಲೆ ಗೊತ್ತಾಗೋದು. ಏನಾದರೂ ಒಂದು ಸ್ವಲ್ಪ ಈ ಡೋರ್ಸ್ ಅದೆಲ್ಲ ಹಿಂದೆ ಮುಂದೆ ಇತ್ತು ಅಂತ ಅಂದರೆ ಅದನ್ನು ನಾವು ಹೇಳಿದ್ರೆ ಬಂದು ಮಾಡ್ಕೊಂಡು ಕೊಡ್ತೀವಿ ಅಂತ ಹೇಳಿದ್ರು. ಸೊ ಅದೆಲ್ಲ ನಾನು ನಿನ್ನೆ ಕಿಚನಲ್ಲಿ ಸ್ವಲ್ಪ ನೋಡಿದೆ ಡಿಫ್ರೆನ್ಸ್ ಇರೋದು. ಸೊ ಅದನ್ನೆಲ್ಲ ಹೇಳಿದ್ದೀನಿ, ಅವರು ನಾಳೆ ಅಥವಾ ನಾಡಿದ್ದು ಹಾಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಇನ್ನೂ ನೋಡೋಣ, ಇನ್ನೂ ಇಲ್ಲಿ ಇದ್ಕೊಂಡು ಎಮ್ ಎಸ್ ಅದೆಲ್ಲ ಕೆಲಸ ಬಾಕಿ ಇದೆ. ಕೆಳಗಡೆ ಸಿಲಿಂಡ್ರದೆಲ್ಲ ಮಾಡಿಕೊಡ್ಬೇಕು, ಅದಾದಮೇಲೆ ಮೇಲ್ಗಡೆ ಬಟ್ಟೆ ಒಣಗಾಕೊಳ್ಳೋದಕ್ಕೆ ಮಾಡಿಕೊಡ್ಬೇಕು. ಇನ್ನು ಕೆಳಗಡೆ ಮನೆಗೆ ಬಂದರೆ ಫ್ಲೈಯಿಂಗ್ ಹ್ಯಾಂಗರ್ಸ್ಗೆ ಹೇಳಿದ್ದೀನಿ, ಅವರು ಮಧ್ಯಾಹ್ನ ಮೇಲೆ ಬರ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಬಂದರೆ ಅದನ್ನು ಹಾಕ್ಸ್ಬಿಟ್ರೆ ಆಯಿತು. ಸೊ ಈ ರೀತಿ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಇದ್ದಾವೆ, ಅದನ್ನೆಲ್ಲ ನೋಡ್ಕೊಂಡು ನೋಡ್ಕೊಂಡು ಮಾಡಿಸ್ಕೊಳ್ಬೇಕು. ಸದ್ಯಕ್ಕೆ ಇವಾಗ ಅಪ್ಪುಗೆ ಸ್ಕೂಲಿಗೆ ರೆಡಿ ಮಾಡಿದ್ದೀನಿ, ಅವನಿಗೆ ತಿಂಡಿ ಹಾಕ್ಕೊಂಡು ಕೊಟ್ಟು ಬಂದಿದ್ದೀನಿ ಪಕ್ಕದ ರೂಮಲ್ಲಿ. ಸೊ ಅವ್ನಿಗೇನಂತ ಅಂದರೆ ಬೆಳಗ್ಗೆ ಬೆಳಗ್ಗೆ ಯಶ್ ಫಿಲಮ್ ನೋಡ್ಕೊಂಡು, ಅಂದರೆ K G F two film ನೋಡಿಕೊಂಡು ತಿಂತಾನೆ. ಸೊ ಹಾಗಾಗಿ ಅವ್ನಿಗೆ ಅದನ್ನು ಹಾಕ್ಬಿಟ್ಟು ಕೊಟ್ಟಿದ್ದೀನಿ ಟಿ ವಿನಲ್ಲಿ ನೋಡಿಕೊಂಡು ತಿಂತಾ ಇದ್ದಾನೆ. ದೋಸೆ ಮಾಡಿ ಕೊಟ್ಟಿದ್ದೆ, ಅಂದರೆ ಮಾಮೂಲಿ ಗೋಧಿ ಮತ್ತು ಒಂಚೂರು ಮೈದಾ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ದೋಸೆ ಥರ ಮಾಡಿ ಕೊಟ್ಟಿದ್ದೆ. ಕುತ್ಕೊಂಡು ತಿಂತಾ ಇದ್ದಾನೆ. ಇನ್ನೂ ಏನೂ Arrange ಆಗಿಲ್ಲ, ಸೊ ಬೈಕೊಂಬೇಡಿ. ಕಂಪ್ಲೀಟಾಗಿ Arrange ಮಾಡಿದ್ಮೇಲೆ ನಾನು ಪ್ರತಿಯೊಂದನ್ನು ಕೂಡ ನಿಮ್ಮ ಜೊತೆ ವಿಡಿಯೋನಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸದ್ಯಕ್ಕೆ ನಮ್ಮ ಮನೆ ಪರಿಸ್ಥಿತಿ ಹೀಗೆ ಇರೋದ್ರಿಂದ ನಾನು ಇದೇ ಥರ ಇದೆ ಅಂತಲೇ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಸೊ ಇವಾಗ ಅಪ್ಪುಗೆ ಟೈಮ್ ಆಯಿತು. ನಾನು ಕೆಳಗಡೆ ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದೆ. ಒಂದು ಸ್ವಲ್ಪ ಹೋಗಿ ಕಸ ಎಲ್ಲ ಗುಡಿಸ್ಕೊಂಡ್ಬಿಟ್ಟು, ಅಂದರೆ ಮೇಲ್ಗಡೆ ಹೋದೆ, ಮೇಲ್ಗಡೆ ಎಲ್ಲ ಕಸ ಗುಡಿಸ್ಬಿಟ್ಟು ಅಲ್ಲೇ ಗುಡ್ಡೆ ಮಾಡ್ಬಿಟ್ಟು ಬಂದಿದ್ದೀನಿ. ಇಲ್ಲೂ ಕಸ ಗುಡಿಸ್ಬಿಟ್ಟು ಇಲ್ಲೂ ಕೂಡ ಗುಡ್ಡೆ ಮಾಡಿದ್ದೀನಿ. ಇವಾಗ ಅದನ್ನೆಲ್ಲ ಒಂಚೂರು ಎತ್ಬಿಟ್ಟು ಆಮೇಲೆ ಕೆಳಗಡೆ ಬಾಗ್ಲ ಹತ್ರ ಹೋಗಿ ಕಸ ಗುಡಿಸ್ಬೇಕು. ಗುಡಿಸ್ಬಿಟ್ಟು ಬೇಗ ಬರ್ತೀನಿ. ಅಷ್ಟೊತ್ತಿಗೆ ಅಪ್ಪನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದಮೇಲೆ ನಾನು ಕೂಡ ಪೂಜೆ ಮಾಡಿ ಬಟ್ಟೆಲ್ಲ ಜೋಡಿಸ್ಕೋಬೋದು ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಅಲ್ಲಿ ಅಪ್ಪ ಅವ್ರ ಮನೆಗೆ ಕೂಡ ಹೋಗಬೇಕು. ಅಂದರೆ ಫಸ್ಟ್ ನಾವು ಇದ್ವಲ್ಲ ಆ ಮನೆಗೆ ಹೋಗಬೇಕು. ಅಲ್ಲಿ ಹೋಗಿ ಇನ್ನೂ ಕೆಲವೊಂದಷ್ಟೆಲ್ಲ ಥಿಂಗ್ಸ್ ಇದೆ, ಅದನ್ನೆಲ್ಲ ತೊಗೊಂಡು ಬರಬೇಕು. ಇವತ್ತು ನನ್ನ ತಮ್ಮನಿಗೆ ಕಾಲೇಜ್ ರಜೆ ಇರೋದ್ರಿಂದ ಹೋಗಿ ಅದೇನೇನಿದೆ ಎಲ್ಲನೂ ಕೂಡ ಅವನ ಜೊತೆ ತೊಗೊಂಡು ಬಂದುಬಿಡ್ತೀನಿ. ನೋಡೋಣ ಹೇಗಾಗುತ್ತೆ ಅಂತ. ಬಟ್ಟೆಗಳನ್ನೆಲ್ಲ ಅರೇಂಜ್ ಮಾಡಿಬಿಟ್ರೆ ಸಾಕಾಗ್ಬಿಟ್ಟಿದೆ ನನಗಂತೂ. ಒಂದು ಸ್ವಲ್ಪ ನಿನ್ನೆ ಸ್ಯಾರೀಸ್ ಎಲ್ಲ ತೆಗ್ದಿಟ್ಕೊಂಡೆ, ಅದು ಬಿಟ್ಟರೆ ಇನ್ನೇನೂ ಇಲ್ಲ, ಏನೂ ಕೆಲಸ ಆಗಿಲ್ಲ. ಇನ್ನು ಕಿಚನ್ದೆಲ್ಲ ಅರೇಂಜ್ ಮಾಡ್ಕೋಬೇಕು, ನೋಡೋಣ.
ಮನೇಲಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ನಾನು ಅಮ್ಮನ ಮನೆಗೆ ಬಂದೆ. ಏನಕ್ಕೆ ಅಂತಂದರೆ ಫೋಟೋಗ್ರಾಫರ್ ಪೆನ್ ಡ್ರೈವ್ಗೆಲ್ಲ ವಿಡಿಯೋ ಹಾಕಿ ಕೊಟ್ಟಿದ್ದರು. ಸೊ ಅದನ್ನೆಲ್ಲ ಲ್ಯಾಪ್ಟಾಪಿಗೆ ಹಾಕ್ಕೊಂಡು ಪೆನ್ ಡ್ರೈವ್ನ ಅವರು ರಿಟರ್ನ್ ಕೊಡೋದಕ್ಕೆ ಹೇಳಿದರು. ಸೊ ಹಾಗಾಗಿ ನಮ್ಮ ಅಮ್ಮನ ಮನೆಯಲ್ಲಿ ಲ್ಯಾಪ್ಟಾಪ್ ಇತ್ತಲ್ಲ ಅಂತ ಅಲ್ಲೇ ಡೈರೆಕ್ಟಾಗಿ ಅಪ್ಪು ಸ್ಕೂಲಿಂದ ಬಿಟ್ಬಿಟ್ಟು ನಾನು ಅಮ್ಮನ ಮನೆಗೆ ಹೋದೆ. ಸೊ ಅಲ್ಲಿ ಹೋಗಿ ಪೆನ್ ಡ್ರೈವಿಂದ ಲ್ಯಾಪ್ಟಾಪಿಗೆಲ್ಲ ಕಾಪಿ ಮಾಡಿಕೊಂಡು ಅದಾದಮೇಲೆ ಪೆನ್ ಡ್ರೈವ್ ತೊಗೊಂಡೋಗಿ ವಾಪಸ್ ಕೊಟ್ಬಿಟ್ಟು ಬಂದೆ. ಅದಾದಮೇಲೆ ಮನೆಗೆ ಹೋಗ್ಬಿಟ್ಟು ಬೇಜಾನು ಕೆಲಸ ಇತ್ತಲ್ಲ, ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂತ. ಹಾಗೆಯೇ ನಮ್ಮ ಅಮ್ಮನೂ ಕೂಡ ಅವತ್ತಿಂದ ಬಂದಿರಲಿಲ್ಲ ಮನೆ ಹತ್ರ, ಮತ್ತು ಅವ್ರನ್ನೂ ಕರ್ಕೊಂಡು ಹೋದರೆ ನನಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಕೇಳಿದೆ. ನಮ್ಮಮ್ಮ ಸರಿ ಆಯಿತು ನಾನು ಬರ್ತೀನಿ ಅಂತ ಹೇಳಿದ್ರು. ನಿಜವಾಗ್ಲೂ ಹೇಳಬೇಕು ಅಂದರೆ ಸಾಕಷ್ಟು ಕೆಲಸಗಳು ನಾನು ನಮ್ಮ ಅಮ್ಮನೊಟ್ಟಿಗೆ ಎಲ್ಲ ಮಾಡ್ಕೊಂಡಿದ್ದು. ಬಟ್ ಆದಷ್ಟು ನಾನು ವ್ಲಾಗ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, because ನನಗೆ ಮನೆ ಫಸ್ಟು ಕ್ಲೀನ್ ಆಗಿಬಿಡಲಿ, ಆಮೇಲೆ ಬೇಕಾದ್ರೆ ಹೆಂಗೋ ನೀಟಾಗಿರೋ ಮನೆಯಲ್ಲಿ ವ್ಲಾಗ್ ಮಾಡ್ಬೋದು ಅನ್ನೋ ಥರ ಇತ್ತು. ಸುಮ್ಮನೆ ಅದು ಇದು ಅಂತ ಅಂದ್ಬಿಟ್ಟು ನಾನು ಕೆಲಸಗಳನ್ನೆಲ್ಲ ಪೆಂಡಿಂಗ್ ಇಟ್ಕೊಂಡು ಮನೆ ತೋರಿಸಿದ್ರೆ ಅದೇನು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇನೆ. ಸೊ ಆದಷ್ಟು ನಾನು ಅಮ್ಮನ ಜೊತೆ ಎಷ್ಟು ಕೆಲಸಗಳಾಗುತ್ತೋ ಅಷ್ಟು ಕೆಲಸಗಳನ್ನು ಕಂಪ್ಲೀಟ್ ಮಾಡಿಕೊಂಡೆ. ನಿಜವಾಗ್ಲೂ ನಮ್ಮ ಮಮ್ಮಿ ಇದ್ದಿದ್ದಕ್ಕೆ ತುಂಬಾ ಹೆಲ್ಪ್ ಮಾಡಿದ್ರು. ಹಾಗೆಯೇ ನನ್ನ ತಮ್ಮನೂ ಕೂಡ ಅಷ್ಟೇ, ಅವನಿಗೆ ಆವಾಗ ಎಕ್ಸಾಮ್ ಕೂಡ ಮುಗ್ದಿತ್ತು, ಅವನಿಗೆ ರಜಾ ಕೂಡ ಇತ್ತು.
ಸೊ ಅವನಿಗೆ ಎಷ್ಟು ಹೆಲ್ಪ್ ಮಾಡೋಕ್ಕಾಗುತ್ತೆ ಸಾಕಷ್ಟು ಹೆಲ್ಪ್ನ ಅವನು ಕೂಡ ಮಾಡಿಕೊಟ್ಟ.
ಸರಿ, ನಾನೇನು ತಿಂಡಿ ಬೇರೆ ತಿಂದಿರಲಿಲ್ಲ, ಅಮ್ಮ ಪುಳಿಯೋಗರೆ ಮಾಡಿದರು ಅಂತ ಹಾಕೊಟ್ಟಿದ್ದಾರೆ. ಅಲ್ಲೇ ತಿಂಡಿ ತಿಂದ್ಕೊಂಡು ಆಮೇಲೆ ಮನೆಗೆ ಬಂದೆ. ಮತ್ತು ಇಲ್ಲಿ ನಮ್ಮ ಮನೆಯಲ್ಲಿ ಸ್ವಲ್ಪ ಹಾರ್ಡ್ವೇರ್ ಐಟಮ್ಸ್ ಎಲ್ಲ ಉಳಿದ್ಬಿಟ್ಟಿತ್ತು, ಅದನ್ನು ತೊಗೊಂಡು ಹೋಗಿ ನಾವು ಶಾಪ್ಗೆ ರಿಟರ್ನ್ ಕೊಟ್ಟರೆ ಅವರು ನಮಗೆ ನಾವೇನು ಅವ್ರಿಗೆ ಅಮೌಂಟ್ ಕೊಡಬೇಕಲ್ವ, ಅದರೊಳಗೆ ಡಿಡಕ್ಷನ್ ಮಾಡ್ತಾರೆ ಅಂತ ನಮ್ಮಪ್ಪ ಏನೇನೆಲ್ಲ ಬೇಡ ಅದನ್ನೆಲ್ಲನೂ ಕೂಡ ತೊಗೊಳ್ತಾ ಇದ್ದಾರೆ. ಸುಮ್ಮನೆ ಮನೇಲಿ ಇಟ್ಕೊಂಡ್ರೆ ಅದೆಲ್ಲ ವೇಸ್ಟ್ ಅಲ್ಲ, ಸುಮ್ಮನೆ ಏನಕ್ಕೆ ತೊಗೊಂಡೋಗಿ ಕೊಟ್ಬಿಟ್ರೆ ಅಟ್ಲೀಸ್ಟ್ ಅದು ಅಮೌಂಟ್ ಆದರೂ ಡಿಡಕ್ಷನ್ ಆಗುತ್ತೆ ಅಂತ ನಾವು ಆ ರೀತಿಯಾಗಿ ಮಾಡಿದ್ವಿ. ಇವಾಗ ನಾನು ನಮ್ಮಮ್ಮನ ಕರ್ಕೊಂಡು ಹೋಗೋಣ ಅಂತ ಮತ್ತೆ ಮನೆಗೆ ಬಂದೆ. ನಮ್ಮಮ್ಮ ಸರಿ ಬರ್ತೀನಿ ಅಂತ ಹೇಳಿದ್ರಲ್ಲ, ಮನೆಯಲ್ಲಿ ಎಲ್ಲ ಕೆಲಸಗಳು ಕೂಡ ಆಗಿತ್ತು. ಸರಿ ಕರ್ಕೊಂಡು ಹೋದರೆ ನನಗೂ ಅಲ್ಲಿ ಮನೆಗೆ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಮಮ್ಮಿನ ಕರ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ ಬಂದೆ. ನಿಜವಾಗ್ಲೂ ನಮ್ಮಮ್ಮ ಇಲ್ಲ ಅಂದಿದ್ದಿದ್ರೆ ತುಂಬ ಕಷ್ಟ ಆಗ್ಬಿಡ್ತಾಯಿತ್ತು. <laughs> ಕೆಲವೊಂದು ಸಲ ಅದೇ ಅಂದ್ಕೊಳ್ತೀನಿ, ಒಬ್ಬಳೇ ಮಾಡ್ಕೊಳ್ಳೋಣ ಒಬ್ಬಳೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ನಿಜವಾಗ್ಲೂ ಒಬ್ಬಳೇ ಅಂತೂ ನಮ್ಮ ಮನೆಯಲ್ಲಿ ಕೆಲಸಗಳು ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗ್ತಾಯಿದೆ. ಬಟ್ ಇಲ್ಲಿ ನಮ್ಮಮ್ಮ ಬಂದಿದ್ದಕ್ಕೆ ಒಂದು ಸ್ವಲ್ಪ ಏನು ನಂದು ಬಟ್ಟೆ ಎಲ್ಲ ಜೋಡಿಸ್ಕೊಳ್ಳೋದಿತ್ತು, ಅದೆಲ್ಲನೂ ಕೂಡ ನಮ್ಮಮ್ಮ ಫೋಲ್ಡ್ ಮಾಡಿ ಕೊಟ್ಟರು. ಮಧ್ಯದಲ್ಲಿ ನಾನು ಒಂದು ಸ್ವಲ್ಪ ನಿದ್ದೆನೂ ಮಾಡಿ ಎದ್ಬಿಟ್ಟೆ ಅಂತ ಹೇಳ್ಬೋದು.
ಯಾಕಂದರೆ ಹಿಂದಿನ ದಿನ ಎಲ್ಲ ಫುಲ್ಲು ಓಡಾಡಿ ಓಡಾಡಿನೇ ಕಾಲು ನೋವು ಬಂದ್ಬಿಟ್ಟಿತ್ತು. ಮತ್ತು ಹತ್ತು ಇಳಿದು ಕೆಲಸ ಮಾಡೋದು ಅದೆಲ್ಲ ಅಂದರೆ ಸ್ವಲ್ಪ ಕಷ್ಟನೇ. ಬಟ್ ನಮ್ಮ ಅಮ್ಮ ಬಂದಿದ್ದಕ್ಕೆ ನಂದು ಏನು ಡ್ರೆಸ್ ಇದೆ, ಆಮೇಲೆ ಸ್ಯಾರೀಸ್ ಇದೆ, ಅದನ್ನೆಲ್ಲ ಫೋಲ್ಡ್ ಮಾಡಿ ಕೊಟ್ಟರು. ನೀವೇ ನೋಡ್ಬೋದು ಎಷ್ಟು ರಾಶಿ ಬಟ್ಟೆ ಇದೆ ಅಂತ. ನಿಜವಾಗ್ಲೂ ಇಷ್ಟೊಂದು ಬಟ್ಟೆ ಇದೆಯಾ ಅಂತ ನನಗೆ ಅನ್ನಿಸ್ತಾ ಇತ್ತು.
ನನಗೆ ಯಾವ್ದೆಲ್ಲ ಬಟ್ಟೆಗಳು
ಬಟ್ಟೆಗಳು ಬೇಡ, ಅದನ್ನೆಲ್ಲ ಸೆಗ್ರಿಗೇಟ್ ಮಾಡಿ ಇಟ್ಟೆ, ಯಾರಿಗಾದ್ರೂ ಕೊಟ್ಬಿಡೋಣ ಅಂತ. ಸೊ ಈ ರೀತಿ ಅದನ್ನು ಕೊಟ್ಟಿದ್ದು ಕೂಡ ಆಯಿತು. ಹಾಗೆಯೇ ನೆಕ್ಸ್ಟು ಇವಾಗ ಫ್ಲೈಯಿಂಗ್ ಹ್ಯಾಂಗರ್ಸ್ ಅವ್ರು ಬರ್ತೀನಿ ಅಂತ ಹೇಳಿದರು. ಸರಿ ಅವರು ಕೂಡ ಬರ್ತಾರೆ ಅಂತ ಅಂದ್ಬಿಟ್ಟು ನಾನು ಮೇಲೆಲ್ಲ ಅಮ್ಮ ಹೆಲ್ಪ್ ಮಾಡ್ತಾಯಿದ್ರಲ್ವ ಅಂದ್ಬಿಟ್ಟು ನಾನು ಕೆಳಗಡೆ ಬಂದೆ. ನಾವಿಲ್ಲಿ ಮೂರು ಫ್ಲೋರ್ಗೂ ಕೂಡ ಫ್ಲೈಯಿಂಗ್ ಹ್ಯಾಂಗರ್ಸ್ನ ಹಾಕ್ಸ್ತಾ ಇದ್ದೀವಿ. ಸ್ವಲ್ಪ ಮೆಷರ್ಮೆಂಟಲ್ಲಿ ಡಿಫ್ರೆನ್ಸ್ ಇದೆ. ಅಂದರೆ ಫಸ್ಟ್ ಫ್ಲೋರಲ್ಲಿ ಒಂದು ಸ್ವಲ್ಪ ಕಡಿಮೆ ಲೆಂತಿಂದು ಫ್ಲೈಯಿಂಗ್ ಹ್ಯಾಂಗರ್ಸ್ನ ಹಾಕ್ಸಿದ್ದೀವಿ, because ಅಲ್ಲಿ ಒಂದು ಸ್ವಲ್ಪ ಜಾಸ್ತಿ ಸ್ಪೇಸ್ ಇಲ್ಲ. ಹಾಗಾಗಿ ಇಲ್ಲಿ ಕೆಳಗಡೆ ಪಾರ್ಕಿಂಗಲ್ಲಿ ಏನು ಬರುತ್ತೆ ಅಲ್ಲಿ ನಾವು ಕಂಪ್ಲೀಟ್ ಏಯ್ಟ್ ಫೀಟ್ದು ಫ್ಲೈಯಿಂಗ್ ಹ್ಯಾಂಗರ್ಸ್ನ ಹಾಕ್ಸಿದ್ದೀವಿ. ನನಗೆ ಅನ್ಸಿದ ಪ್ರಕಾರ ಇದು ತುಂಬಾ ರೀಸನಬಲ್ ಅಂತ ಅನಿಸ್ತು. ಹಾಗೆಯೇ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನಿಮಗೇನಾದರೂ ಫ್ಲೈಯಿಂಗ್ ಹ್ಯಾಂಗರ್ಸ್ ಅವ್ರದ್ದು ಡೀಟೇಲ್ಸ್ ಬೇಕು ಅಂತ ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ನ ಡಿಸ್ಪ್ಲೇ ಮಾಡಿರ್ತೀನಿ, ಸೊ that ನೀವು ಕೂಡ ಕಾಲ್ ಮಾಡ್ಬೋದು. ಮತ್ತು ತುಂಬ ರೀಸನಬಲ್ ರೇಟ್ಗೆ ನಿಮಗೆ ಫ್ಲೈಯಿಂಗ್ ಹ್ಯಾಂಗರ್ಸ್ ಮತ್ತು ಶೂ ರ್ಯಾಕ್ ಕೂಡ ಸಿಗುತ್ತೆ ಅವ್ರ ಹತ್ರ ಅಂತ ಹೇಳ್ಬೋದು. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಕ್ವಾಲಿಟಿ ವೈಸ್ ನಾವೀಗ ಯೂಸ್ ಮಾಡ್ತಾ ಇರೋದ್ರಿಂದ ನಾನು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀನಿ. ಒಂದು ಹಾಫ್ ಆನ್ ಅವರ್ ಟೈಮ್ ತೊಗೊಂಡ್ರು ಅಷ್ಟೇ, ತುಂಬ ಬೇಗನೆ ಫ್ಲೈಯಿಂಗ್ ಹ್ಯಾಂಗರ್ಸ್ ಎಲ್ಲ ಹಾಕೊಟ್ರು ಮೂರು ಫ್ಲೋರ್ಗು. ಸೊ ಅವತ್ತಿನ ದಿನ ನಾನೇನು ವ್ಲಾಗ್ ಮಾಡ್ಕೊಂಡಿರಲಿಲ್ಲ. ನೆಕ್ಸ್ಟ್ ಡೇ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಜೀವನ್ ಬೆಳಗ್ಗೆ ಆಫೀಸ್ಗೆ ಹೋಗ್ತಾಯಿದ್ರು. ಆವಾಗ ಹಿಂದಿನ ದಿನ ಏನೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಕೆಲಸಗಳೆಲ್ಲ ಇದ್ವು, ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಡಿದ್ವಿ. ಅದ್ರ ಬಗ್ಗೆ ಹೇಳ್ತಾಯಿದ್ರು. ಆದಷ್ಟು ಮಾಡ್ಕೋ, ಆಗಲಿಲ್ಲ ಅಂದರೆ ಪರವಾಗಿಲ್ಲ ಬಿಟ್ಬಿಡು, ನಾನು ಸಂಜೆ ಬಂದು ನನ್ನ ಕೈಲಿ ಆದಷ್ಟು ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದರು. ಸೊ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದ್ದಾರೆ ಜೀವನ್ ಕೂಡ. ಅವ್ರ ಪಾಪ ಬೆಳಗ್ಗೆ ಹೋಗಿ ಆಫೀಸಲ್ಲಿ ಕೆಲಸ ಮಾಡಿಕೊಂಡು ಸಂಜೆ ಬಂದ್ರೂ ಕೂಡ ನನಗೆ ಮನೆ ಎಲ್ಲ ನೀಟಾಗಿ ಅರೇಂಜ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಮಾಡಿದ್ದಾರೆ.
ಇನ್ನು ಮನೆಯಲ್ಲಿ ಎಲ್ಲ ಅರೇಂಜ್ ಮಾಡ್ಕೊಳ್ಳೋ ಅಂಥದ್ದು ಸಾಕಷ್ಟಿದೆ, ಮಾಡ್ಕೊಳ್ತಾ ಇದ್ದೀವಿ. ನೆನ್ನೆ ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಅಂದರೆ ಪಾತ್ರೆ ಸಾಮಾನೆಲ್ಲ ಏನು ತೊಗೊಂಡು ಬಂದಿದ್ವಿ ಅಲ್ವಾ, ಅದನ್ನೆಲ್ಲ ಅರೇಂಜ್ ಮಾಡಬೇಕಾಗಿತ್ತು. ಅರೇಂಜ್ ಮಾಡೋದಕ್ಕೂ ಮುನ್ನ ಇದೆಲ್ಲ ಒಂದು ಸ್ವಲ್ಪ ಏನಿದೆ ಅದನ್ನು ವಾಶ್ ಮಾಡಿ ಇಟ್ಬಿಡೋಣ ಅಂತ ಅಂದ್ಕೊಂಡು ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀವಿ. ಇವತ್ತೆಲ್ಲನೂ ಕೂಡ ಅದನ್ನು ಅರೇಂಜ್ ಮಾಡ್ಕೊಂಡು ಬಿಡ್ತೀನಿ. ಸೊ ಇಷ್ಟು ಕೆಲಸ ಬಾಕಿ ಇದೆ. ಇನ್ನು ಮೇಲ್ಗಡೆ ರೂಮಲ್ಲಿ ಬಂದರೆ ನನಗೆ ಯಾವುದೆಲ್ಲ ಬಟ್ಟೆಗಳು ಯೂಸ್ ಆಗಲ್ಲ ಅದನ್ನೆಲ್ಲ ತೆಗ್ದಿಟ್ಬಿಟ್ಟಿದ್ದೀನಿ, ಯಾರಿಗಾದ್ರೂ ಕೊಡೋಣ ಅಂತ ಅಂದ್ಬಿಟ್ಟು. ಹಾಗೆಯೇ ಇಲ್ಲಿ ನಮ್ಮನೆ ಬಾಡಿಗೆ ಹತ್ರನೇ ಒಬ್ರು ಕೇಳಿದ್ದಾರೆ, ಅಂದರೆ ಅಪ್ಪ ಅವ್ರ ಮನೆ ಬಾಡಿಗೆ ಹತ್ರ. ಸೊ ಅವ್ರಿಗೇನೆ ಕೊಟ್ಬಿಡೋಣ ಅಂತ ಅದನ್ನೆಲ್ಲ ತೆಗ್ದಿಟ್ಕೊಂಡಿದ್ದೀನಿ. ಮತ್ತು ಈ ಡ್ರಮ್ಮು, ಆಮೇಲೆ ಅದೇನೆಲ್ಲ ಇದೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಮೆಟೀರಿಯಲ್ಸು ಅದೆಲ್ಲ ಇನ್ನೂ ಫಿಟ್ ಮಾಡೋ ಅಂಥದ್ದು, ಅಂದರೆ ಬಾತ್ರೂಮ್ ಫಿಟ್ಟಿಂಗ್ಸಿಗೆ ಅಂತ ಹೇಳಿ ತೊಗೊಂಡು ಬಂದು ಇಟ್ಟಿರೋದು ಅದನ್ನೆಲ್ಲ. ಸೊ ಅದನ್ನೆಲ್ಲ ಮಾಡಬೇಕು. ಇನ್ನೂ ಕೆಲಸಗಳು ಸಾಕಷ್ಟಿದೆ ಪೆಂಡಿಂಗು. ಇನ್ನೂ ಒಂದು ಕೋಟ್ ಪೇಂಟಿಂಗ್ ಆಗಬೇಕಾಗಿದೆ, ಅದು ಕೂಡ ಇನ್ನೂ ಆಗಿಲ್ಲ. ಫಸ್ಟ್ ಎಲ್ಲ ಅರೇಂಜ್ ಮಾಡ್ಕೊಂಬಿಡೋಣ, ಆಮೇಲೆ ಅವ್ರು ಬಂದು ಏನೇನಿದೆ ಪೇಂಟಿಂಗ್ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಬಿಡ್ಲಿ ಅಂತ ಅಂದ್ಬಿಟ್ಟು ನಾವೇ ಸ್ವಲ್ಪ ಡಿಲೇ ಮಾಡ್ತಾಯಿದ್ದೀವಿ. ನಿಜ ನಂಬ್ತಿರೋ ಇಲ್ವೋ, ನಾನು ಮಂಡೇ ಅಂತ ಅಂದ್ಕೊಳ್ತೀನಿ ಶಿಫ್ಟ್ ಆಗಿದ್ದು. ಸೊ ಹಾಂ ಮಂಡೇನೆ ಮಂಡೇ ಶಿಫ್ಟ್ ಆಗಿದ್ದು. ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ನಾಲ್ಕು ದಿನ ತೊಗೊಂಡಿದ್ದೀವಿ ಎಲ್ಲನೂ ಅರೇಂಜ್ ಮಾಡೋದಕ್ಕೆ. ಇನ್ನೂ ಇದೆ ಅರೇಂಜ್ ಮಾಡೋದು. ನೋಡಿ ನೋಡಿ ಮನೆ ಸಾಕಾಗೋಗ್ಬಿಟ್ಟಿದೆ ನನಗಂತೂ. ಯಾವಾಗ ಇದು ಪ್ರಾಪರ್ ಒಂದು ಸ್ಟೇಜಿಗೆ ಬಂದ್ಬಿಡುತ್ತೆ ಅನ್ನೋ ಥರ ಅನಿಸ್ಬಿಟ್ಟಿದೆ. ನೋಡ್ಬೋದು, ಒಂಥರ ಫುಲ್ಲು ತಲೆ ಕೆಟ್ಟೋಗ್ಬಿಟ್ಟಿದೆ ನನಗೇನೆ. ಫಸ್ಟೇ ಚೆನ್ನಾಗಿತ್ತಲ್ಲ, ಖಾಲಿ ಮನೆ ನೋಡಿದಾಗ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಬಟ್ ಇವಾಗ ಏನೋ ಒಂಥರ ಯಾವಾಗ ಇದನ್ನೆಲ್ಲ ಅರೇಂಜ್ ಮಾಡಿಬಿಡ್ತೀನಿ, ಆಮೇಲೆ ಮನೆ ನೋಡೋದಕ್ಕೆ ಒಂಥರ ಚಂದ ಅನ್ನೋ ಥರ ಅನಿಸ್ಬಿಟ್ಟಿದೆ. ನೋಡೋಣ, ಸ್ಲೋ ಆಗಿ ಮಾಡ್ಕೊಳ್ತೀನಿ. ಇವತ್ತು ಆದಷ್ಟು ಇದೆಲ್ಲ ಏನಿದೆ ಅದನ್ನೆಲ್ಲ ಲಾಸ್ಟ್ ರೂಮಲ್ಲಿ ಇಟ್ಬಿಡೋಣ ಅಂತ, ಮತ್ತು ಇಲ್ಲ ಅಂದರೆ ಟೆರೆಸಲ್ಲಿ ಇಟ್ಬಿಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂತ ಅಂದರೆ ಇದೆಲ್ಲ ಒಂದು ಸ್ವಲ್ಪ ವೇಸ್ಟ್ ಐಟಮ್ಸನ್ನೇ ಇರೋದು. ಬೇಕಾದರೆ ಜೀವನ ಆಮೇಲೆ ಸಾರ್ಟ್ ಔಟ್ ಮಾಡಿಕೊಂಡು ಅದನ್ನು ಹೊರಗಡೆ ಹಾಕಲಿ. ಈಗ ಸದ್ಯಕ್ಕೆ ನನಗೆ ಮನೆ ಫಸ್ಟು ನಾವಿರೋ ಫ್ಲೋರು, ಅದಾದಮೇಲೆ ಸೆಕೆಂಡ್ ಫ್ಲೋರ್ ಅದೇನಿದೆ ಅದು ಕಂಪ್ಲೀಟಾಗಿ ಕ್ಲಿಯರ್ ಆಗಿಬಿಡಲಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಪ್ಪ, ನನಗೆ ನಿಜವಾಗ್ಲೂ ನೀವು ಏನು ಅಂದ್ಕೊತೀರೋ ಏನೋ, ಒಂದು ಸ್ವಲ್ಪ ತಲೆಗೆ ನೋವು ಬಂದಂಗೆ ಆಗೋಗ್ಬಿಟ್ಟಿದೆ ಮಾಡಿ ಮಾಡಿ ಮಾಡಿ. ನಂಗೆ ನೈಟ್ ಮಲ್ಕೊಂಡಾಗ ಬೆಳಗ್ಗೆ ಎದ್ದೇಳೋದೇ ಗೊತ್ತಾಗ್ತಾಯಿಲ್ಲ, ಇಷ್ಟು ಬೇಗ ನೈಟ್ ಆಗೋಯ್ತಾ ಅನ್ನೋ ಥರ ಅನ್ನಿಸ್ತಾ ಇದೆ. ಅಷ್ಟು ಕೆಲಸ ಬೆಳಗ್ಗೆಯಿಂದ ಸಂಜೆ ತನಕ ಅದು ಎಷ್ಟು ಸಲ ಹತ್ತಿಳಿತೀನೋ ಅದು ಲೆಕ್ಕನೇ ಇಲ್ಲ. ನಾನು ಜೀವನ ಹತ್ರ ಅದನ್ನೇ ಹೇಳ್ತಾ ಇದ್ದೆ, ಪಕ್ಕ ಈ ಮನೆಯಲ್ಲಿ ಸಣ್ಣ ಆಗೋಗ್ತೀನಿ ಅಂತ. ಯಾಕಂದರೆ ಲೆಕ್ಕನೇ ಇಲ್ಲ, ಅಷ್ಟು ಸಲ ಹತ್ತಿ ಇಳಿದು ಮಾಡ್ತೀನಿ. ಹಾಗಾಗಿ ನನಗೆ ಈಗೀಗ ತುಂಬ ಅಂದರೆ ತುಂಬ ಕಾಲು ನೋವು ಎಲ್ಲ ಬರ್ತಾಯಿದೆ. ನೋಡೋಣ, ಪರವಾಗಿಲ್ಲ. ಆದ್ರೂ ಈಗ ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಮೋಸ್ಟ್ ಪ್ರಾಬಬ್ಲಿ ಹಂಗೆ ಅನ್ನಿಸ್ತಾ ಇರ್ಬೋದು. ಬಟ್ ಹೋಗ್ತಾ ಹೋಗ್ತಾ ಎಲ್ಲ ಏನು ಅಷ್ಟೊಂದು ಕೆಲಸ ಇರಲ್ಲ ಅಲ್ವಾ, ಸರಿ ಹೋಗುತ್ತೆ ಅಂತ. ಇವಾಗ ಅದೇನಿದೆ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅದಾದಮೇಲೆ if in case ಆಯಿತು ಅಂತಂದರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಮತ್ತು ಇವತ್ತು ಇನ್ನೊಂದೇನು ಅಂತ ಅಂದರೆ, ನಾನು ನಾನು ಯಾವಾಗಲೂ ಅಂದ್ಕೊಂಡಿದ್ದೆ, ನಮ್ಮ ಹೊಸ ಮನೆಗೆ ಹೋದ್ಮೇಲೆ ಫಸ್ಟು ಶುಕ್ರವಾರ ಏನು ಬರುತ್ತೆ ನಾನು ವೈಭವಲಕ್ಷ್ಮಿ ಪೂಜೆನ ಸ್ಟಾರ್ಟ್ ಮಾಡಿಬಿಡ್ಬೇಕು ಅಂತ ಅಂದ್ಬಿಟ್ಟು. Because ಈ ಒಂದು ವರ್ಷ ನಾನು ವೈಭವಲಕ್ಷ್ಮಿ ಪೂಜೆನ ಮಾಡೇ ಇಲ್ಲ. ಲಾಸ್ಟ್ ಇಯರ್ ನಾನು ಮಾಡಿದ್ದು ಅದು ಈ ಲೆಕ್ಕಕ್ಕೆ ಕೌಂಟ್ ಆಗಲ್ಲ. ವರ್ಷ ವರ್ಷ ನಾನು ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಮತ್ತು ಯಾವಾಗ ಬೇಕಾದರೂ ವರ್ಷದಲ್ಲಿ ನಾವು ಸ್ಟಾರ್ಟ್ ಮಾಡ್ಬೋದು. ಈ ಶುಕ್ರವಾರ ಏನು ಬಂದಿದೆ ನನಗೆ, ನಾವು ಹೇಗಿದ್ರೂ ನಾನ್ ವೆಜ್ ಅದೆಲ್ಲ ಏನೂ ತಿನ್ನಲ್ಲ, ಮತ್ತು ಇವಾಗಲೇ ಪೂಜೆನ ಸ್ಟಾರ್ಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ಇವತ್ತು ನಾನು ವೈಭವಲಕ್ಷ್ಮಿ ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಏನೆಲ್ಲ ಪ್ರಿಪ್ರೇಷನ್ಸ್ ಆಗಬೇಕು ಅದನ್ನೆಲ್ಲನೂ ಕೂಡ ಮಾಡ್ಕೋತಾ ಇದ್ದೀನಿ. ಅದಕ್ಕೋಸ್ಕರನೇ ನಾನು ಸ್ವಲ್ಪ ಬೇಗ ಬೇಗ ಇವತ್ತು ಏನಿದೆ ಹಾಲು, ರೂಮು ಎಲ್ಲನೂ ಕೂಡ ಕ್ಲಿಯರ್ ಮಾಡಿಬಿಡೋಣ ಅಂತ. ನಾನು ನನ್ನ ತಲೆಯಲ್ಲಿರೋದು ಬಂದು ವೈಭವಲಕ್ಷ್ಮಿ ಪೂಜೆನ ನಾನು ಪ್ರತಿ ವರ್ಷ ಮಾಡ್ತೀನಿ ಅಂತ ಅಂದ್ಕೊಂಡಿರೋದು. ಸೊ ಎಷ್ಟು ವರ್ಷ ಆಗುತ್ತೋ ಗೊತ್ತಿಲ್ಲ, ಬಟ್ ನನ್ನ ಕೈಲಾದಷ್ಟು ವರ್ಷ ನಾನು ತುಂಬ ಖುಷಿ ಖುಷಿಯಾಗಿ ದೇವ್ರ ಪೂಜೆನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಫ್ರೆಂಡ್ಸ್, ಮನೆಯೆಲ್ಲ ಕಂಪ್ಲೀಟ್ಲಿ ಕ್ಲೀನ್ ಮಾಡಿದಾಯಿತು. ನನ್ನ ತಮ್ಮ ಬಂದಿದ್ದ, ಸೊ ಅವನ ಹೆಲ್ಪ್ ತೊಗೊಂಡು ಕಂಪ್ಲೀಟಾಗಿ ಮನೇನ ಕ್ಲೀನ್ ಮಾಡಿಕೊಂಡೆ. ನೋಡ್ಬೋದು ಇವಾಗ ಒಂದು ಸ್ವಲ್ಪ ಮನೆ ನೋಡೋ ಥರ ಆಗಿದೆ. ಹಾಗೆಯೇ ಇದು ಸೋಫಾ ಏನಿದೆ ಅದನ್ನು ನಾವು ಚೇಂಜ್ ಮಾಡೋಣ ಅಂತ ಅಂದ್ಕೊತಾ ಇದ್ದೀವಿ, ನೋಡೋಣ ಹೇಗಾಗುತ್ತೆ ಅಂತ. ಸದ್ಯಕ್ಕಂತೂ ಆಗಲ್ಲ, ಬಟ್ ಒಂದು ಸ್ವಲ್ಪ ಟೈಮ್ ತೊಗೊಂಡು ಆಮೇಲೆ ಚೇಂಜ್ ಮಾಡೋಣ ಅಂತ.
ಸದ್ಯಕ್ಕೆ ಇವಾಗ ಇರೋದನ್ನೇ ಈ ರೀತಿಯಾಗಿ ಅರೇಂಜ್ ಮಾಡಿದ್ದೀವಿ. ಮತ್ತು ಕಿಚನ್ ಕೂಡ ಅಷ್ಟೇ, ಕಂಪ್ಲೀಟಾಗಿ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಬಿಟ್ಟೆ. ಏನೂ ಕೂಡ ಇಲ್ಲಿ ಇಟ್ಟಿಲ್ಲ. ನನಗಂತೂ ಒಂದು ತ್ರೀ ಫೋರ್ ಡೇಸಿಂದ ಮನೆ ನೋಡೋಕ್ಕಾಗ್ತಿರ್ಲಿಲ್ಲ, ಆ ರೀತಿಯಾಗಿ ಆಗೋಗ್ಬಿಟ್ಟಿತ್ತು. ಸೊ ಇವಾಗ ಆಲ್ಮೋಸ್ಟ್ ಕ್ಲೀನ್ ಆದಮೇಲೆ ಮನೆ ಒಂಥರ ನೆಮ್ಮದಿ ಅಂತ ಅನ್ನಿಸ್ತಾ ಇದೆ. ಯಾವಾಗಲೂ ಏನು ಗೊತ್ತಾ, ನಾನು ನಿನ್ನೆ ನಮ್ಮಮ್ಮ ಇದ್ರಾ, ಆ ನಮ್ಮಮ್ಮ ಒಂಚೂರು ಹೆಲ್ಪ್ ಮಾಡ್ತಾರೆ ಬಿಡು ಅನ್ನೋ ಥರ ಆಗಿತ್ತು. ಆಮೇಲೆ ಅದ್ರ ಮೊನ್ನೆ ನಮ್ಮಮ್ಮ ಮತ್ತು ನಮ್ಮಪ್ಪ ಇಬ್ಬರು ಕೂಡ ಇದ್ದರು. ಸೊ ಇಲ್ಲಿ ಬಿಡು ಇಬ್ಬರು ಇದ್ದಾರಲ್ಲ, ಅವ್ರು ಒಂಚೂರು ಹೆಲ್ಪ್ ಮಾಡ್ತಾರೆ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಬಟ್ ಇವತ್ತು ಫೈನಲಿ ಇಲ್ಲ, ಅಟ್ ಎನಿ ಕಾಸ್ಟ್ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಬಿಡ್ಬೇಕು, ಏನೇನಿದೆ ಎಲ್ಲನೂ ಕ್ಲಿಯರ್ ಮಾಡ್ಕೊಂಬಿಡ್ಬೇಕು ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಬಿಟ್ವಿ. ಸೊ ಇವಾಗ ಒಂಥರ ಮನೆ ನೋಡೋದಕ್ಕೆ ತುಂಬ ವಿಶಾಲವಾಗಿ ಕಾಣಿಸ್ತಾ ಇದೆ. ಜಸ್ಟ್ ನಂದೊಂದು ಟ್ರೈಪೋಡ್ ಮಾತ್ರನೇ ಅಲ್ಲಿ ಇಟ್ಟಿದ್ದೀನಿ. ಕ್ಯಾಮ್ರಾ ಟ್ರೈಪೋಡ್ ಬಂದು ಎತ್ತಿಟ್ಬಿಟ್ಟಿದ್ದೀನಿ. ಈಗ ಅದರೊಳಗೆ ಸ್ಪೇಸ್ ಕೂಡ ಇಲ್ಲ. ಸೊ ಹಾಗಾಗಿ ಮೊಬೈಲಲ್ಲೇ ರೆಕಾರ್ಡ್ ಮಾಡ್ಕೊಳ್ಳೋಣ ಅಂತ ಅಷ್ಟೇನೆ ಇದು ಮೊಬೈಲ್ ಟ್ರೈಪೋಡ್ನ ತೆಗ್ದು ಇಲ್ಲಿ ಕೆಳಗಡೆ ಇಟ್ಕೊಂಡಿದ್ದೀನಿ. ಇನ್ನು ಕಿಚನ್ಗೆ ಬಂದರೆ ನಮ್ದು ಇನ್ನೂ ಕೆಳಗಡೆ ಗ್ಯಾಸ್ದೇನು ಗ್ರಿಲ್ಸ್ ಹಾಕಬೇಕು, ಅದನ್ನು ಹಾಕಿಲ್ಲ. ಇವಾಗ ನಾನು ಇಲ್ಲೇ ಸಿಲಿಂಡ್ರನ್ನ ಇಟ್ಕೊಂಡು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಏನು ಅಡುಗೆ ಮಾಡಿರೋದೆಲ್ಲ ಇದೆ, ಅದನ್ನು ಅಲ್ಲೇ ಇಟ್ಕೊಂಡಿದ್ದೀವಿ. ಮತ್ತು ಕೆಂಟದು ನಾವು ಇನ್ನೂ ಕನೆಕ್ಷನ್ ಕೊಟ್ಟಿಲ್ಲ, ಹಾಗಾಗಿ ನಾವು ಇಲ್ಲಿ ಏನಿದೆ ಈ ರೀತಿ ಒಂದು ಡ್ರಮ್ನ ಯೂಸ್ ಮಾಡ್ತಾ ಇದ್ದೀವಿ. ಆಮೇಲೆ ನಾವು ಅದೇನಿದೆ ಅದನ್ನು ನೀಟಾಗಿ ಫಿಲ್ಟರೆಲ್ಲ ಹಾಕಿ ಯೂಸ್ ಮಾಡೋಣ ಅಂತ. ಅಂದರೆ ತುಂಬ ದಿನ ಆಗೋಗ್ಬಿಟ್ಟಿತ್ತು ಅದು, ಅದೇನೋ ಬರುತ್ತೆ ಅಲ್ಲ ಒಂದು ಫಿಲ್ಟ್ರ್ ಥರ ಬರುತ್ತೆ ಒಂದು ಇರುತ್ತೆ ವೈಟ್ ಕಲರ್. ಸೊ ಅದು ಬಂದು ಹಾಳಾಗ್ಬಿಟ್ಟಿತ್ತು. ಹಾಗಾಗಿ ನಾವು ಅದನ್ನು ಚೇಂಜ್ ಮಾಡೋಣ ಅಂತ ಅಂದ್ಕೊಂಡೇ ಇನ್ನೂ ಸದ್ಯಕ್ಕೆ ಯೂಸ್ ಮಾಡಿಲ್ಲ. ಇನ್ನು ಫ್ರಿಜ್ಜು ಅದು ಇದು ಎಲ್ಲ ಅಂತಂದರೆ ಸ್ವಲ್ಪ ಟೈಮ್ ತೊಗೊಂಡು ಮುಂದೆ ಫ್ಯೂಚರಲ್ಲಿ ಚೇಂಜ್ ಮಾಡ್ಕೊಳ್ಳೋಣ ಅಂತ ಅಷ್ಟೇ. ಈಗ ಸದ್ಯಕ್ಕೆ ಈ ಮನೆಗೆ ಅದು ಸೆಟ್ ಆಗಲ್ಲ ಅಂತ ನನಗೆ ಗೊತ್ತು, ಅದನ್ನು ಕಮೆಂಟ್ ಕೂಡ ಮಾಡ್ತೀರಾ ಅಂತ ಗೊತ್ತು. ಸೊ ನಾನೇ ಹೇಳ್ಕೊಂಡು ಬಿಡ್ತಾ ಇದ್ದೀನಿ. ಇವಾಗ ಸದ್ಯಕ್ಕೆ ಎಲ್ಲನೂ ಚೇಂಜ್ ಮಾಡ್ಕೊಬೇಕು ಅಂತಂದರೆ ಆಗಲ್ಲ. ಸಡನ್ನಾಗಿ ಮನೆ ಕಟ್ಬಿಟ್ಟು ಪ್ರತಿಯೊಂದನ್ನು ಕೂಡ ಹೊಸ ಹೊಸ ಹೊಸದು ತೊಗೊಳ್ಬೇಕು ಅಂತಂದರೆ ನಮಗೂ ಕೂಡ ಒಂದು ಸ್ವಲ್ಪ ಅಮೌಂಟ್ ಪ್ರಾಬ್ಲಮ್ ಆಗುತ್ತೆ. ಸೊ ಲೇಟರ್ ಆನ್ ತೊಗೊಳ್ಳೋಣ ಅಂತ ಅಷ್ಟೇ. ಇನ್ನು ರೇಷನ್ ಎಲ್ಲ ಏನಿತ್ತು ಅದನ್ನೆಲ್ಲ ನಾನು ಇಲ್ಲಿ ಸ್ಟೋರ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಮೇಯ್ನಾಗಿ ನನಗೆ ಏನಂತ ಅಂದರೆ ಈ ಒಂದು ಜಾಗ ಇದಕ್ಕೇ ಬೇಕಾಗಿತ್ತು. ಸೊ ನೋಡ್ಬೋದು, ಸೊ ಗೃಹ ಪ್ರವೇಶಕ್ಕೆ ಏನೆಲ್ಲ ಐಟಮ್ಸ್ ಎಲ್ಲ ಮಿಕ್ಕಿತ್ತು ಅದನ್ನೆಲ್ಲ ನಾನು ಇಲ್ಲೇ ಸ್ಟೋರ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇದು ಆ್ಯಕ್ಚುಲಾಗಿ ಬಂದು ಕುಬೇರ ಮೂಲ ಬರುತ್ತೆ. ಇಲ್ಲಿ ಏನಾದರೂ ವೆಯ್ಟ್ಸ್ ಎಲ್ಲ ಜಾಸ್ತಿ ಇಡಬೇಕು ಅಂತ ಹೇಳ್ತಾರೆ. ಮತ್ತು ಇಲ್ಲಿ ನಾವೇನೋ ಡಿವಿಷನ್ ತೊಗೊಂಡಿಲ್ಲ ಅಲ್ವಾ ರೂಮ್ಗೋಸ್ಕರ, ಹಾಗಾಗಿ ಅಲ್ಲಿ ನಾನು ಒಂದು ಇರಲಿ ಸ್ಟೋರೇಜ್ ಮಾಡೋದಕ್ಕೆ ಅಂತಲೇ ಒಂದು ವಾರ್ಡ್ರೂಬ್ ಥರ ಮಾಡ್ಕೊಂಡು ಕೊಟ್ಬಿಡಿ ಅಂತ ಹೇಳಿದ್ದೆ. ಸೊ ಅದಕ್ಕೆ ಅದು ಬಂದಿದೆ. ನೆಕ್ಸ್ಟ್ ಈ ಕಡೆ ಬಂತು ಅಂತಂದರೆ ಇದು ಓವನ್ ಪಾಯಿಂಟ್ ಬರುತ್ತೆ. ಇವಾಗ ಓವನ್ ಎಲ್ಲ ನಾವೇನು ತೊಗೊಳ್ಳಲ್ಲ, ಬಟ್ ಫ್ಯೂಚರಲ್ಲಿ ಅದೆಲ್ಲ ಬೇಕೇ ಬೇಕಲ್ವ, ಹಾಗಾಗಿ ಅದನ್ನು ಒಂದು ಸೆಕ್ಷನ್ ಮಾಡಿಬಿಟ್ಟಿದ್ದಾರೆ. ಮತ್ತು ಇದು ಬಂದುಬಿಟ್ಟು ಮಿಕ್ಸಿ ಯೂನಿಟ್ ಬರುತ್ತೆ. ಇವಾಗೇನೋ ನಾನು ಮಿಕ್ಸಿ ಎಲ್ಲ ಇಟ್ಕೊಂಡಿಲ್ಲ ಅಲ್ಲಿ ಸದ್ಯಕ್ಕೆ, ಒಂದು ಸ್ವಲ್ಪ ಬಾಳೆ ಎಲೆ ಎಲ್ಲ ಮಿಕ್ಕಿತ್ತು, ಅದನ್ನೆಲ್ಲ ನಾವು ಇಲ್ಲೇ ಇಟ್ಕೊಂಡಿದ್ದೀವಿ. ಅಂದರೆ ಸುಮ್ಮನೆ ಎಂತಕ್ಕೆ ವೇಸ್ಟ್ ಮಾಡೋದು, ಊಟ ಮಾಡಿಬಿಟ್ಟು ಖಾಲಿ ಮಾಡಿಬಿಡೋಣ ಬಾಳೆ ಎಲೆ ಎಲ್ಲ ಅಂತ ಅಂದ್ಬಿಟ್ಟು ಅಲ್ಲೇ ಇಟ್ಕೊಂಡಿದ್ದೀವಿ. ಇನ್ನು ನೆಕ್ಸ್ಟ್ ಬಂದರೆ ಅಲ್ಲಿ ಒಂದು ವಿಕ್ಕರ್ ಬಾಸ್ಕೆಟ್ ಬರುತ್ತೆ. ಸೊ ಆ ಒಂದು ವಿಕ್ಕರ್ ಬಾಸ್ಕೆಟಲ್ಲಿ ಸದ್ಯಕ್ಕೆ ಈರುಳ್ಳಿ ಎಲ್ಲ ಏನೂ ಇಟ್ಕೊಂಡಿಲ್ಲ. ಆ್ಯಕ್ಚುಲಾಗಿ ಅದು ಏನಾದರೂ ಡ್ರೈ ಐಟಮ್ಸ್ ಎಲ್ಲ ಯೂಸ್ ಮಾಡೋದಕ್ಕೆ ಅಂತ ಕೊಟ್ಟಿರೋ ಅಂಥದ್ದು, ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಈ ರೀತಿಯಾಗಿ ಎಲ್ಲ. ಇವಾಗ ನಾನೇನು ಈರುಳ್ಳಿ ಈರುಳ್ಳಿ ಎಲ್ಲ ಇಟ್ಕೊಂಡಿಲ್ಲ, ಅಲ್ಲಿ ಜಸ್ಟ್ ತೆಂಗಿನಕಾಯಿ ಎಲ್ಲ ಮಿಕ್ಕಿತ್ತು ಪೂಜೆಗೆ ಎಲ್ಲ ತಂದಿದ್ದು, ಹಾಗಾಗಿ ಅದನ್ನೇ ಇಟ್ಕೊಂಡಿದ್ದೀನಿ.
ಇನ್ನು ನಮ್ಮ ಕಿಚನ್ ಬಂದು ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ನಿಮಗೆ ಮೆಸ್ಸಿ ಅಂತ ಅನ್ನಿಸ್ಬೋದು, ಬಟ್ ಪಾತ್ರೆ ಎಲ್ಲ ತೊಳೆದು ಅಲ್ಲಿ ಸೋರೋದಕ್ಕೆ ಅಂತ ಹಾಕಿದ್ದೀನಿ. ಯಾಕೆ ಅಂತ ಅಂದರೆ ಹಸಿ ಪಾತ್ರೆನ ಹಾಗೆ ಇಟ್ಬಿಟ್ಟೆ ಇಟ್ಬಿಟ್ರೆ ಊಟ ಹಾಳಾಗುತ್ತೆ ಅನ್ನೋ ಒಂದಿದು. ಸೊ ಹಾಗಾಗಿ ಅದನ್ನೆಲ್ಲ ನೀಟಾಗಿ ಆಮೇಲೆ ವೈಪ್ ಮಾಡಿ ಇಡೋಣ ಅಂತ ಅಂದ್ಬಿಟ್ಟು ಅಲ್ಲೇ ಇಟ್ಟಿದ್ದೀನಿ. ಇನ್ನು ಹಾಲ್ ಅಂತೂ ಸುಮಾರು ದಿನ ಆದಮೇಲೆ ಈ ರೀತಿಯಾಗಿ ನೋಡ್ತಾ ಇದ್ದೀನಲ್ಲ, ಏನೋ ಒಂಥರ ನೆಮ್ಮದಿ ಅಂತ ಅನ್ನಿಸ್ತು. ಇನ್ನೇನು ಸ್ನಾನ ಮಾಡ್ಕೊಂಡು ಬಂದು ಅದಾದಮೇಲೆ ದೇವ್ರ ಪೂಜೆನ ಮಾಡೋ ಅಂಥದ್ದು. ಸೊ ಇನ್ನೂ ಆರು ಗಂಟೆ ಅಷ್ಟೊತ್ತಿಗೆ ನಾನು ಕಲಶ ಸ್ಥಾಪನೆ ಮಾಡಿ ಆಮೇಲೆ ಪೂಜೆ ಮಾಡೋದಕ್ಕೆ ಆಲ್ಮೋಸ್ಟ್ ನನಗೆ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಅಂತೂ ಬೇಕಾಗತ್ತೆ. ಫಸ್ಟ್ ದಿನ ಒಂದು ಸ್ವಲ್ಪ ಲೇಟ್ ಆಗುತ್ತೆ, ಆಮೇಲೆ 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 ಬೇಗ ಬೇಗ ಪೂಜೆ ಮಾಡ್ಕೊಂಬಿಡ್ಬೋದು. ಬಟ್ ಇವತ್ತೊಂದು ಸ್ವಲ್ಪ ಒಂಚೂರು ಲೇಟ್ ಆಗಬಹುದು, ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ. ಆ್ಯಂಡ್ ನಾನು ನಮ್ಮ ಮನೆ ಮುಂದೆ ಫಸ್ಟ್ ಟೈಮ್ ಎಷ್ಟು ಚಂದ ರಂಗೋಲಿ ಬಿಟ್ಟಿದ್ದೀನಿ ಗೊತ್ತಾ, ಇವನ್ ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಈಗ ಜಸ್ಟ್ ನಾನು ನೀಟಾಗಿ ಮನೆ ಬಾಗಿಲೆಲ್ಲ ಒರೆಸ್ಕೊಂಡು ರಂಗೋಲಿನ ಬಿಟ್ಟಿದ್ದೀನಿ. ಸೊ ಅದನ್ನು ಕೂಡ ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳ್ತೀನಿ. ಅದರೆಲ್ಲ ಒಂದು ಸಿಂಪಲಾಗಿ ರಂಗೋಲಿನ ಬಿಡಿಸಿದ್ದೀನಿ. ಕೆಳಗಡೆ ಕೂಡ ನಿನ್ನೆ ಬಾಗಿಲು ತೊಳೆದ್ಬಿಟ್ಟು ಬಂದು ರಂಗೋಲಿ ಎಲ್ಲ ಬಿಟ್ಟಿದ್ದೆ. ಬಟ್ ಗ್ರೌಂಡ್ ಫ್ಲೋರ್ ಮನೆಯವರು ಆಲಕ್ಸೋಕ್ಕೆ ಅಂತ ಅಂದ್ಬಿಟ್ಟು ಮನೆ ಶಿಫ್ಟ್ ಮಾಡ್ಕೊಂಡ್ರಲ್ವ, ಹಾಗಾಗಿ ಅದೆಲ್ಲ ರಂಗೋಲಿ ಹೊರ್ಟೋಗ್ಬಿಟ್ಟಿದೆ. ಈಗ ಹೋಗಿ ಮತ್ತೆ ಎಲ್ಲ ಕ್ಲೀನ್ ಮಾಡಿ ನನಗೆ ಅಷ್ಟು ಟೈಮ್ ಇಲ್ಲ, ಹಾಗಾಗಿ ನಮ್ಮನೆ ಬಾಗಿಲು ಮುಂದೆನೇ ಏನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಬೇಕು. ಕ್ಲೀನಾಗಿ ಒರೆಸಿ ಆಮೇಲೆ ರಂಗೋಲಿ ಎಲ್ಲ ಬಿಟ್ಟು ಬಂದಿದ್ದೀನಿ. ಪೂಜೆ ಮಾಡೋ ಟೈಮಲ್ಲಿ ಹೋಗಿ ಅರ್ಶಿನ ಕುಂಕುಮ ಇಟ್ಬಿಟ್ಟು ಪೂಜೆನ ಮಾಡ್ತೀನಿ. ಸೊ ಈ ರೀತಿಯಾಗಿ ಇನ್ನು ಅಪ್ಪು ಮೇಲ್ಗಡೆ ರೂಮಲ್ಲಿದ್ದಾನೆ. ನಾವಿವಾಗ ಸದ್ಯಕ್ಕೆ ಇನ್ನೊಂದು ನಮ್ಮ ಮನೆಯಲ್ಲಿ ಏನು ಟಿ ವಿ ಇತ್ತಲ್ಲ, ಅದನ್ನು ನಾನು ಮೇಲ್ಗಡೆ ರೂಮಲ್ಲೇ ಹಾಕ್ಸ್ಬಿಟ್ಟಿದ್ದೀನಿ. ಇಲ್ಲಿ ಬಂದು ಈ ಈ ರೀತಿ ಖಾಲಿನೇ ಇದೆ. ನಮ್ಮ ಟಿ ವಿ ಏನಿತ್ತು ಅದು ಇಲ್ಲಿಗೆ ಮ್ಯಾಚ್ ಆಗಲ್ಲ, ತುಂಬ ಪುಟಾಣಿದಾಗಿ ಕಾಣಿಸ್ತಾ ಇತ್ತು. ಅದು ಬಂದು thirty two inches T V, ಹಾಗಾಗಿ ಅದು ಬೇಡ, ಯಾವಾಗಾದರೂ ನಮ್ಮ ಕೈಲಿ ಆದಾಗಲೇ ನಾವು ಟಿ ವಿ ತೊಗೊಳ್ಳೋಣ. ಸದ್ಯಕ್ಕೆ ಇರೋ ಒಂದು ಟಿ ವಿನ ಬಂದು ನಾವು ರೂಮಲ್ಲೇ ಹಾಕ್ಸ್ಬಿಡೋಣ ಅಂತಲೇ ಪ್ಲ್ಯಾನ್ ಇದ್ದಿದ್ದು, ಹಾಗಾಗಿ ರೂಮಲ್ಲೇ ಹಾಕ್ಸಿದ್ದೀವಿ. ಇನ್ನು ಅಲ್ಲಿ ಯಾವಾಗ ಆಗುತ್ತೋ ಆವಾಗ ಟಿ ವಿನ ತೊಗೊಳ್ತೀವಿ. ಆ್ಯಂಡ್ ಇನ್ನೊಂದು ತೋರಿಸ್ಬೇಕು ನಾನು ನಿಮಗೆ, ನಮ್ಮನೆಗೆ ಒಂದು ಕೃಷ್ಣ ತೊಗೊಂಡು ಬಂದಿದ್ದೆ ಅಲ್ವಾ, ಸೊ ಅದನ್ನು ನಾನು ಇಲ್ಲಿಟ್ಟಿದ್ದೀನಿ. ನೋಡ್ಬೋದು, ಈ ರೀತಿಯಾಗಿ ಕಾಣಿಸ್ತಾ ಇದೆ. ಎಷ್ಟು ಮುದ್ದಾಗಿ ಕಾಣಿಸ್ತಿದೆ ಗೊತ್ತಾ, ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನಾನು ಮತ್ತು ನಮ್ಮಪ್ಪ ಮೊನ್ನೆ ಹೋಗ್ಬಿಟ್ಟು ಈ ಒಂದು ಕೃಷ್ಣ ಏನಿದೆ ಅದನ್ನು ತೊಗೊಂಡು ಬಂದು ಇಲ್ಲಿ ಇಟ್ಟಿದ್ದೀವಿ.
ಸೊ ನೋಡ್ಬೋದು ಕೃಷ್ಣ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ, ನಂದೇ ದೃಷ್ಟಿ. ನನಗದು ತುಂಬ ಇಷ್ಟ ಆಯಿತು. ಹಾಗೆಯೇ ಅದು ಏನು ನವಿಲ್ಗರಿ ತೊಗೊಂಡು ಬಂದಿದ್ದೆ, ಅದನ್ನು ಎಲ್ಲೂ ಇಡೋದಕ್ಕೆ ನಂಗೆ ಐಡಿಯಾ ಗೊತ್ತಾಗಲಿಲ್ಲ, ಜಸ್ಟ್ ಸುಮ್ಮನೆ ಅಲ್ಲೇ ಇಟ್ಟಿದ್ದೀನಿ. ಆ್ಯಂಡ್ ನನ್ನ ಮಗ ನೋಡೋದು ಅಲ್ಲಿ ಇಲ್ಲಿ ಏನಾದ್ರು ಒಂದೊಂದು ಐಟಮ್ಸ್ ತೊಗೊಂಬಂದು ಅಲ್ಲಲ್ಲೇ ಇಡ್ತಾ ಇರ್ತಾನೆ. ಸೊ ಈ ರೀತಿಯಾಗಿ ಕಾಣಿಸ್ತಾ ಇದೆ ಕೃಷ್ಣ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನನ್ನ ಪ್ಲ್ಯಾನ್ ಪ್ರಕಾರ ಆ ಕಡೆ ಈ ಕಡೆ ಬಂದು ಒಂದು ಅರೇಕಾ ಪ್ಲ್ಯಾಂಟ್ ಇಡಬೇಕು ಅಂತ ಇದೆ. ಒಂದು ಸ್ವಲ್ಪ ಪೇಂಟಿಂಗ್ ಎಲ್ಲ ಆಗೋಗ್ಬಿಡ್ಲಿ, ಆಮೇಲೆ ತೊಗೊಂಡು ಬಂದು ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಇದನ್ನು ನಮ್ಮ ಮನೆ ಗೃಹಪ್ರವೇಶದ ದಿನವೇ ತೊಗೊಂಡು ಬಂದು ಇಡಬೇಕು ಅಂತ ಅಂದ್ಕೊಂಡೆ, ಬಟ್ ಆವತ್ತಿನ ದಿನ ಆಗಲಿಲ್ಲ ತೊಗೊಂಡು ಬರೋದಕ್ಕೆ, ಮೊನ್ನೆ ತೊಗೊಂಡು ಬಂದು ಇಟ್ಟಿದ್ದಾಯಿತು. ಸೊ ತುಂಬ ಮುದ್ದಾಗಿ ಕ್ಯೂಟಾಗಿ ಏನೋ ಒಂಥರ ನೋಡ್ತಾ ಇದ್ದರೆ ನೆಮ್ಮದಿ ಅಂತ ಅನಿಸುತ್ತೆ. ಆ್ಯಕ್ಚುಲಾಗಿ ಇಲ್ಲಿ ಬುದ್ಧ ಇಡಬೇಕು ಅಂತ ಇದ್ದಿದ್ದು, ಆಮೇಲೆ ಜೀವನ್ ಯಾಕೆ ಬುದ್ಧ, ಕೃಷ್ಣ ಇಟ್ಬಿಡೋಣ ಅಂತ ಹೇಳಿದ್ರು. ಸೊ ಹೀಗೆ ನೋಡೋವಾಗ ಕೃಷ್ಣ ಸಿಕ್ತು ರೋಡಲ್ಲಿ ಹೋಗೋವಾಗ, ಅಂದರೆ ಅಚಾನಕ್ಕಾಗಿ ನಾವು ಅದನ್ನು ನೋಡಿದ್ದು. ಸೊ ಹೋಗಿ ವಿಚಾರಿಸಿದ್ದಕ್ಕೆ ನಮ್ಮ ರೇಟ್ಗೆ ಇತ್ತು ಅದು, ಹಾಗಾಗಿ ಸರಿ ಅಂತ ಅದನ್ನೇ ತೊಗೊಂಡ್ವಿ. ತುಂಬ ಹೈಟ್ ಇದೆ ಮಾತ್ರ ಇದು ನೋಡೋದಕ್ಕೆ. ತುಂಬ ಜನ ನಮ್ಮ ಮನೆ ಗೃಹಪ್ರವೇಶಕ್ಕೆ ಬಂದವರು ಏನಕ್ಕೆ ಇಷ್ಟು ಮೇಲೆ ಮಿರರ್ ಹಾಕ್ಸಿದಾರಲ್ಲ, ಯಾರು ಇಷ್ಟೊಂದು ಹೈಟ್ ಇದ್ದಾರೆ, ಹೆಂಗೆ ಕಾಣುತ್ತಿದು ಅಂತ ಹೇಳ್ತಾ ಇದ್ರು. ಬಟ್ ಏನಂತ ಅಂದರೆ ಇದು ಸೊ ನಾವು ಕೃಷ್ಣ ಇಡಬೇಕು ಅಂತಲೇ ಇದನ್ನು ಈ ಒಂದು ಮಿರರ್ ಏನಿದೆ ಅದನ್ನು ಅಷ್ಟು ಹೈಟಿಗೆ ಹಾಕ್ಸಿದ್ದು. ಯಾಕಂದರೆ ಕೃಷ್ಣನ ಸುತ್ತ ನೀಟಾಗಿ ಅದು ಸನ್ರೈಸ್ ಥರ ಬರಬೇಕು ಅಂತ ಅಂದ್ಬಿಟ್ಟು ನಾವು ಆ ಥರ ಮಾಡಿದ್ದು. ನಿಜವಾಗ್ಲೂ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ. ಇನ್ನು ನನ್ನ ಮಗನ ರೂಮಿಗೆ ಬಂದರೆ ಪುಣ್ಯಕ್ಕೆ ಆಲ್ಮೋಸ್ಟ್ ಆಲ್ ಎಲ್ಲನೂ ಕೂಡ ಕ್ಲೀನ್ ಮಾಡಿದ್ದೀನಿ, ಬಟ್ಟೆಗಳೆಲ್ಲ ತೆಗ್ದಿಟ್ಬಿಟ್ಟಿದ್ದೀನಿ. ಇನ್ನು ಒಂದು ಸ್ವಲ್ಪ ಕಾಟ್ ಮೇಲೆ ಬಂದು ಈ ರೀತಿಯಾಗಿ ಎಲ್ಲ ಸ್ವಲ್ಪ ಸ್ವಲ್ಪ ಬಟ್ಟೆಗಳಿದ್ದಾವೆ, ಅದನ್ನೆಲ್ಲ ತೆಗ್ದು ಹಾಕೊಂಡ್ಬಿಡ್ತೀನಿ. ಇನ್ನು ಅವ್ನು ಬಂದು ಟಿ ವಿ ಹಾಕೊಟ್ಬಿಟ್ಟಿದ್ದೀನಿ, ಹಾಗಾಗಿ ಸೈಲೆಂಟಾಗಿ ಟಿ ವಿ ನೋಡ್ತಾ ಇದ್ದಾನೆ. ಇನ್ನು ನಂದು ಕೆಲಸ ಎಲ್ಲ ಆಲ್ಮೋಸ್ಟ್ ಆಲ್ ಕಂಪ್ಲೀಟ್ ಆಯಿತು. ಇವಾಗ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ರೆ ಒಂಥರ ನೆಮ್ಮದಿ ಅಂತ ಹೇಳ್ಬೋದು. ಸದ್ಯಕ್ಕೆ ಇವಾಗ ಟಿ ವಿ ನೋಡ್ಬೋದು. ಈ ರೀತಿಯಾಗಿ ಇರೋದ್ರಿಂದ ನಾವು ಕೂಡ ಏನಾದರೂ ನೆಮ್ಮದಿಯಾಗಿ ಮಲ್ಕೊಂಡು ಒಂಚೂರು ಟಿ ವಿ ನೋಡ್ಬೋದು. ಇನ್ನು ನಾವೇನು ಕಾಟ್ ಸಾರಿ ಬೆಡ್ ಅದನ್ನೆಲ್ಲ ಚೇಂಜ್ ಮಾಡಿಲ್ಲ. ಏನಕ್ಕೆ ಅಂತ ಅಂದರೆ ಇವಾಗ ಒಂದು ಸ್ವಲ್ಪ ಆಗಲಿ ಪೇಂಟಿಂಗ್ ಎಲ್ಲ, ಆಮೇಲೆ ನಾವು ಬೆಡ್ ಆರ್ಡರ್ ಮಾಡಿ ತರಿಸ್ಕೊಂಬಿಡೋಣ ಕಿಂಗ್ ಸೈಜ್ದು ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಈ ಒಂದು ಬೆಡ್ ಏನಿದೆ ಅದನ್ನು ನಾವು ಪಕ್ಕದ ರೂಮಲ್ಲಿ ಅಪ್ಪುಗೆ ಅಂತ ಹಾಕ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆಯೇ ಅವನ ರೂಮಲ್ಲಿ ಕೂಡ ಒಂದು ಸ್ವಲ್ಪ ಕೆಲಸಗಳೆಲ್ಲ ಪೆಂಡಿಂಗ್ ಇದೆ. ಏನಂತ ಅಂದರೆ ನಮಗಿಲ್ಲಿ ಹೇಗೆ ಹೆಡ್ ಬೋರ್ಡ್ ಬಂದಿದೆ ಅದೇ ರೀತಿಯಾಗಿ ಇಲ್ಲಿ ಕೂಡ ಹೆಡ್ ಬೋರ್ಡ್ ಬರಬೇಕು. ಸೊ ನೋಡ್ಬೋದು ಈ ಒಂದು ಜಾಗದಲ್ಲಿ ಹೆಡ್ ಬೋರ್ಡ್ ಬರಬೇಕು. ಒಂದು ಸ್ವಲ್ಪ ಪೆಂಡಿಂಗ್ ಇದೆ, ಅದನ್ನೆಲ್ಲ ಕೂಡ ಮಾಡಿಸ್ಬೇಕಾಗಿದೆ. ಒಂದು ಸ್ವಲ್ಪ ಟೈಮ್ ತೊಗೊಂಡು ಟೈಮ್ ತೊಗೊಂಡೇ ಮಾಡಿಸ್ತಾ ಇದ್ದೀವಿ. ಮತ್ತು ಇದು ಬೆಡ್ ಬಂದ್ಬಿಟ್ಟು ಹಿಂಗಿಂಗೆ ಬರಬೇಕಾಗಿದ್ದು, ಅಂದರೆ ಈ ರೀತಿ ಏನಿದೆ ಆ ಥರ ಅಲ್ಲ, ಹಿಂಗಿಂಗೆ ಬರಬೇಕಾಗಿತ್ತು. ಬಟ್ ಒಂದು ಸ್ವಲ್ಪ ಸ್ಪೇಸು ಚಿಕ್ಕದಾಗಿದ್ದರಿಂದ ನಾವು ಈ ರೀತಿಯಾಗಿಯೇ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ವಿ. ಏನಕ್ಕೆ ಅಂದರೆ ಆರಾಮಾಗಿ ಓಡಾಡೋದಕ್ಕೆಲ್ಲ ನಮಗೂ ಕಂಫರ್ಟಬಲ್ ಆಗಿ ಇರುತ್ತೆ. ಮತ್ತು ಅಷ್ಟೊಂದೇನು ಇಲ್ಲಿ ರೂಮ್ ತುಂಬ ಚಿಕ್ಕದು ಅಂತ ಅನ್ಸಲ್ಲ ಈ ರೀತಿಯಾಗಿ ಕಾಟ ಹಾಕಿದ್ರೆ. ಹಾಗಾಗಿ ನಾವು ಇದೇ ರೀತಿಯಾಗಿಯೇ ಹಾಕ್ಸ್ಬಿಟ್ಟಿದ್ದೀವಿ. ಸೊ ನಾನು ಹೆಡ್ ಬೋರ್ಡ್ ಕುಷನ್ ಎಲ್ಲ ಮಾಡೋ ಟೈಮಲ್ಲಿ ನಾನು ಆದರೆ ವಿಡಿಯೋ ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇಷ್ಟು ದಿನ ತುಂಬ ಬ್ಯುಸಿ ಬ್ಯುಸಿನಲ್ಲಿ ನನಗೆ ಏನೂ ಕೂಡ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಎಷ್ಟೆಷ್ಟಾಗುತ್ತೆ ಅಷ್ಟಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಳ್ತಾ ಇದ್ದೆ. ಬಟ್ ಇನ್ನು ಮುಂದೆ ಆದಷ್ಟು ನಾನು ವ್ಲಾಗ್ ಮಾಡ್ಕೊಳ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಕುಷನ್ ಯಾರ ಹತ್ರ ಹಾಕ್ಸಿದ್ವಿ ಅನ್ನೋದೆಲ್ಲ ಡೀಟೇಲ್ಸ್ ಏನಾದರೂ ನಿಮಗೆ ಬೇಕಾಗಿತ್ತು ಅಂತ ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅವರ ಡೀಟೇಲ್ಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸದ್ಯಕ್ಕೆ ಈಗ ನನ್ನ ಮೊಬೈಲಲ್ಲಿ ಕೂಡ ಚಾರ್ಜ್ ಕಡಿಮೆ ಆಗಿದೆ. ಫಸ್ಟು ಚಾರ್ಜಿಗೆ ಹಾಕಿಬಿಟ್ಟು then ಅದಾದಮೇಲೆ ನಾನು ಪೂಜೆ ಮಾಡೋ ಟೈಮಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ತೀನಿ.
ಸೊ ಮೊದಲನೇ ವಾರದ ವೈಭವಲಕ್ಷ್ಮಿ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಹಾಗೆಯೇ ಅರ್ಶಿನ ಕುಂಕುಮ ಕೊಡಬೇಕಾಗಿತ್ತಲ್ವ, ಹಾಗಾಗಿ ನಾನು ಮಾರಮ್ಮ ದೇವಸ್ಥಾನಕ್ಕೇ ಅರ್ಶಿನ ಕುಂಕುಮನ ತೊಗೊಂಡು ಬಂದೆ. ಅಲ್ಲಿ ಎಂಟು ಜನ ಮುತ್ತೈದೆಯರಿಗೆ ನಾನು ಅರ್ಶಿನ ಕುಂಕುಮನ ಕೊಟ್ಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ಮನೆಗೆ ಹೋದೆ. ತುಂಬ ಜನ ವೈಭವಲಕ್ಷ್ಮಿ ಪೂಜೆನ ನೀವು ಯಾವ ರೀತಿ ಮಾಡ್ತೀರಾ ಅದನ್ನು ತಿಳಿಸಿ ಒಂದು ವಿಡಿಯೋನಲ್ಲಿ ಅಂತ ಹೇಳಿದ್ರಿ. ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತುಂಬಾ ಲೇಟಾಗಿ ವ್ಲಾಗ್ ಅಪ್ಲೋಡ್ ಮಾಡ್ತಾಯಿದ್ದೀನಿ ಆಲ್. ಸೊ ಇವಾಗ ನಾನು ನಿಮ್ಮ ಜೊತೆ ಮೊದಲನೇ ವಾರದ ವ್ಲಾಗ್ನ ಶೇರ್ ಮಾಡ್ಕೊಳ್ತಾರ ಅಂಥದ್ದು. ಸೊ ಆಲ್ರೆಡಿ ನಂದು ಎಂಟು ವಾರ ಕೂಡ ಕಂಪ್ಲೀಟ್ ಆಗ್ತಾ ಇದೆ. ಇನ್ನೇನು ನಾಳೆ ಪೂಜೆ ಮಾಡಿದ್ರೆ ನಂದು ಎಂಟು ವಾರ ಪೂಜೆ ಕಂಪ್ಲೀಟ್ ಆಗುತ್ತೆ. ಎಷ್ಟು ಬೇಗ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ. ಹಾಗೆಯೇ ಎಲ್ಲ ವಾರಗಳು ಕೂಡ ಪೂಜೆ ನನಗೆ ಸಿಕ್ತು ಶುಕ್ರವಾರ. ತುಂಬಾ ಖುಷಿ ಆಯಿತು. ಸೊ ತುಂಬಾ ಚೆನ್ನಾಗಿ ಕೂಡ ಪೂಜೆ ಮಾಡಿದ್ದೀನಿ ಅಂತ ನಾನು ಅಂದ್ಕೊಳ್ತೀನಿ. <laughs> ಇನ್ನು ದೇವ್ರಿಗೆ ಬಿಟ್ಟಿದ್ದು ಅಷ್ಟೇನೆ. ಸೊ ಈ ವರ್ಷ ನಾನು ಜಾಸ್ತಿ ಏನೂ ಬೇಡಿಕೆಗಳನ್ನ ಇಟ್ಕೊಂಡಿಲ್ಲ, ಯಾಕಂದರೆ ನಾನು ಕೇಳಿದ್ದೆಲ್ಲ ಆಲ್ಮೋಸ್ಟ್ ದೇವ್ರು ಕೊಟ್ಟಿದ್ದಾರೆ. ಸೊ ಇನ್ನೇನೇ ಬಂದ್ರೂ ಕೂಡ ದೇವ್ರು ನನಗೆ ಯಾವ್ದು ಕೊಡ್ತಾರೆ ಅದನ್ನು ನಾನು ತುಂಬ ಮನಸ್ತೃಪ್ತಿಯಿಂದ ಸ್ವೀಕಾರ ಮಾಡ್ತೀನಿ ಅಂತಲೇ ಹೇಳ್ಬೋದು ಅಷ್ಟೇ. ಇವಾಗ ಅರ್ಶಿನ ಕುಂಕುಮ ಎಲ್ಲ ಕೊಡಬೇಕಾಗಿತ್ತು. ಸೊ ಅರ್ಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಆಮೇಲೆ ದೇವ್ರ ದರ್ಶನ ಮಾಡಿಕೊಂಡು ನಾನು ಕೂಡ ಮನೆಗೆ ಬಂದೆ. ಸೊ ಮನೆಗೆ ಬಂದಮೇಲೆ ನಾನೇನು ಜಾಸ್ತಿ ವ್ಲಾಗ್ ಮಾಡ್ಕೊಳ್ಳಿಲ್ಲ, ಆವತ್ತು ಒಂದು ಸ್ವಲ್ಪನೇ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದಿದ್ದು. ಸೊ ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಆಮೇಲೆ ಅಮ್ಮ ಮತ್ತು ನನ್ನ ತಮ್ಮ ಇಬ್ಬರು ಕೂಡ ಬಂದಿದ್ದರು. ಸೊ ನಮ್ಮಮ್ಮಂಗೆ ನಾನು ಅರ್ಶಿನ ಕುಂಕುಮನ ಕೊಟ್ಬಿಟ್ಟು ಆಮೇಲೆ ಎಲ್ಲರೂ ಕೂಡ ಮಸಾಲೆ ಪುರಿ ತಿನ್ಕೊಂಬರೋಣ ಅಂತ ಅಂದ್ಬಿಟ್ಟು ಇವಾಗ ಹೊರಗಡೆ ಬಂದಿದ್ದೀವಿ. ಸೊ ತುಂಬ ದಿನ ಆಗೋಗ್ಬಿಟ್ಟಿತ್ತು ಮಸಾಲೆ ಪುರಿ ತಿಂದು. ಅಮ್ಮ ಮತ್ತು ನನ್ನ ತಮ್ಮನ ಜೊತೆ ಬಂದು ಮಸಾಲೆ ಪುರಿನ ತಿಂದ್ವಿ. ಹಾಗೆಯೇ ನಮ್ಮಪ್ಪ ಮಸಾಲೆ ಪುರಿ ಅದೆಲ್ಲ ಇಷ್ಟಪಡೋದಿಲ್ಲ, ಸೊ ನಮ್ಮಪ್ಪ ಬರಲಿಲ್ಲ, ನೀವು ಹೋಗ್ಬಿಟ್ಟು ಬನ್ನಿ ಅಂತ ಅಂದ್ಬಿಟ್ಟು ನಮ್ಮ ಮಮ್ಮಿನೂ ಮತ್ತು ನನ್ನ ತಮ್ಮನೂ ಕಳಿಸಿದ್ರು. ಮತ್ತು ನಾವು ಮಸಾಲೆ ಪುರಿ ತಿಂದ್ಕೊಂಡು ಆಮೇಲೆ ಐಸ್ ಕ್ರೀಮ್ ತೊಗೊಂಡು ಮನೆಗೆ ಬಂದ್ವಿ. ಆಮೇಲೆ ನಮ್ಮ ಅಪ್ಪನಿಗೆ ಕೂಡ ಐಸ್ ಕ್ರೀಮ್ ತೊಗೊಂಡು ಕೊಟ್ಬಿಟ್ಟು ಬಂದ್ವಿ. ಸೊ ಇಷ್ಟೇ ಫ್ರೆಂಡ್ಸ್, ಅವತ್ತಿನ ದಿನ ಇಷ್ಟ ಆಯಿತು. ಬೆಳಗ್ಗೆಯಿಂದ ಏನೆಲ್ಲ ಆಯಿತು ಅನ್ನೋದನ್ನು ನಾನು ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. I hope ನಿಮ್ಗೆ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಒಂದು ದಿನ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.